ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆಯ ಜನಗಳು ಈ ವರದಿಯನ್ನು ಬಹಳವಾಗಿ ಅವಲೋಕಿಸಬೇಕಾಗಿದೆ. ಇದು ಎಲ್ಲರೂ ಆಲೋಚನೆ ಮಾಡತಕ್ಕಂಥ ವರದಿ ಇವತ್ತು ನಾವು ಮಾಡ್ತಿರ್ತಕ್ಕಂಥದ್ದು. ನೋಡಿ, ಒಂದು ಮನೆಯ ಮೇಲೆ ಒಂದು ಯಜಮಾನ ಇರ್ತಾನೆ. ಯಜಮಾನ ಏನಕ್ಕೋಸ್ಕರ ಇರ್ತಾನಂದರೆ ಆ ಮನೆಯ ಆಗು ಹೋಗುಗಳನ್ನು, ಕಷ್ಟ ಸುಖಗಳನ್ನು ನೋಡಿಕೊಂಡು ಅದಕ್ಕೆ ಸರಿಯಾದ ಸಲಹೆ, ದಾರಿ ತಪ್ಪಿದವರಿಗೆ ಬುದ್ಧಿ ಹೇಳ್ತಕ್ಕಂಥದ್ದು. ಅದೇ ಥರನೇ ಈ ರಾಜಕಾರಣದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೆ ಒಂದು ಜಿಲ್ಲೆಗೆ ಒಬ್ಬ ಉಸ್ತುವಾರಿ ಮಂತ್ರಿ ಅಂತ ನೇಮಕ ಮಾಡ್ತಾರೆ. ಉಸ್ತುವಾರಿ ಅಂದರೆ ಏನು? ಉಸ್ತುವಾರಿ ವಹಿಸ್ಕೊಂಡವ್ರ ಮೊದಲ ಆದ್ಯತೆ ಏನು? ಏನಕ್ಕೋಸ್ಕರ ಉಸ್ತುವಾರಿಯನ್ನು ಕೊಡ್ತಾರೆ ಆ ಮಂತ್ರಿಗೆ? ಇದು ಆಲೋಚನೆ ಮಾಡಬೇಕಾಗಿರೋದು. ಉಸುರಿಲ್ಲದ ಉಸ್ತುವಾರಿ ಮಂತ್ರಿಗಳು ಆಗಬಾರದು. ಉಸಿರಿಲ್ಲ ಅಂದರೆ ಅದನ್ನು ನಿಭಾಯಿಸೋಕ್ಕೂ ಹೋಗಬಾರ್ದು. ಯಾಕಂದರೆ ಇವತ್ತು ನಾನು ಹೇಳ್ತಿರೋದು ಕೋಟೆ ನಾಡು ಅಂತ ಹಚ್ಚು ಒತ್ತಿಗೆಂದಿರತಕ್ಕಂಥ ಚಿತ್ರದುರ್ಗ ಜಿಲ್ಲೆಯ ವಿಚಾರವಾಗಿ. ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕುಗಳ ವಿಷಯ ಒಂದು ಕಡೆ ಇಟ್ಬಿಡೋಣ. ಚಿತ್ರದುರ್ಗ ನಗರ, ಚಿತ್ರದುರ್ಗ ನಗರವನ್ನು ಮಾನ್ಯ ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಯಾವ ಮಟ್ಟಿಗೆ ಅಭಿವೃದ್ಧಿ ಪಥದತ್ತ ತಗೊಂಡೋಗಿದ್ದಾರೆ ಅಂತ ಚಿತ್ರದುರ್ಗ ನಗರದ ನಾಗರಿಕರು ಕಣ್ಣಾರೆ ಕಾಣಬೇಕಾಗಿದೆ. ಚಿತ್ರದುರ್ಗ ನಗರದಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಏನಾಗಿದೆ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಎಷ್ಟರ ಮಟ್ಟಿಗಿದೆ, ಆ ಶಾಲೆಯ ಕಟ್ಟಡಗಳ ಸ್ಥಿತಿಗತಿಯಾಗಿದೆ ಅಂತೇಳಿ ನೋಡಬೇಕಾಗಿರೋದು ಯಾರು? ಉಸ್ತುವಾರಿ ಮಂತ್ರಿಗಳು. ಇನ್ನು ಇಲಾಖೆಗಳಲ್ಲಿ ಸಿಬ್ಬಂದಿಗಳು ಸಾರ್ವಜನಿಕ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಅವರ ಕೆಲಸಗಳನ್ನು ಎಷ್ಟರ ಮಟ್ಟಿಗೆ ನಿಭಾಯಿಸ್ತಾ ಇದ್ದಾರೆ ಅನ್ನೋದನ್ನು. ಯಾವುದೋ ಒಂದು ಜಿಲ್ಲಾ ಆಸ್ಪತ್ರೆಗೆ ದಿಢೀರಂತ ಭೇಟಿ ಕೊಡೋದಲ್ಲ, ಪ್ರತಿಯೊಂದು ಇಲಾಖೆಗೆ ಚುರುಕು ಬಿಡಿಸ್ಬೇಕಾಗಿದೆ ಮಾನ್ಯ ಉಸ್ತುವಾರಿ ಮಂತ್ರಿಗಳು. ಕೆಲವು ಇಲಾಖೆಗಳಲ್ಲಿ ಅಮಾಯಕರ ಫೈಲ್ಗಳು ತುಕ್ಕಿಡಿತಾ ಬಿದ್ದಿದ್ದಾವೆ, ಕೇಳೋರೇ ಗತಿಯಿಲ್ಲ ಅವರು ಅಳಲನ್ನು. ಚಿತ್ರದುರ್ಗದ ಪ್ರತಿಯೊಂದು ಇಲಾಖೆಗೆ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಭೇಟಿ ಕೊಡತಕ್ಕಂಥದ್ದು ಅನಿವಾರ್ಯವಾಗಿದೆ. ಹಾಗೆ ತಾವು ಹಿರಿಯೂರಿಂದ ಬರಬೇಕಾದ್ರೆ ಚಿತ್ರದುರ್ಗ ನಗರದ ಮುಖ್ಯ ರಸ್ತೆ ಎನಿಸ್ಕೊಂಡಿರ್ತಕ್ಕಂಥ ಬಿ ಡಿ ರಸ್ತೆ ಯಾವ ಮಟ್ಟಿಗೆ ಇದೇನದನ್ನು ತಾವು ಕಣ್ಣಾರೆ ಕಾಣಬೇಕಾಗಿದೆ. ರಸ್ತೆಯಲ್ಲೇ ಅಳವಡಿರ್ತಕ್ಕಂಥ ಹಂಪ್ಸು, ರಸ್ತೆ ಉಬ್ಬುಗಳಿದಾವಲ್ಲ, ಪ್ಲೇಟ್ಗಳು ಸಿಮೆಂಟಲ್ಲಿ ಮಾಡಿದರೆ ಭದ್ರವಾಗಿರ್ತಾಯಿದ್ವು. ಅದು ಯಾವ ಕಂಪನಿಯವರು ದುಂಬಾಲು ಬಿದ್ದುಬಿಟ್ಟು ಆ ಪ್ಲೇಟ್ಗಳು ಥರ ಇರ್ತಕ್ಕಂಥ ರಸ್ತೆ ಉಬ್ಬುಗಳನ್ನು ಅಳವಡಿಸ್ಯಾರ ಗೊತ್ತಿಲ್ಲ. ನಿಜಕ್ಕೂ ಇವತ್ತು ವಾಹನ ಸವಾರರ ಜೀವಗಳು ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಆ ಪ್ಲೇಟ್ಗಳೆಲ್ಲ ಚಿಂದಿ ಚಿಂದಿ ಆಗಿಬಿಟ್ಟು ಅದಕ್ಕೆ ಹಾಕಿರ್ತಕ್ಕಂಥ ಬೋಲ್ಟ್ಗಳು ಎರಡೆರಡು ಇಂಚು ತನಕನ ತಲೆ ಎತ್ತಿ ನಿಂತಿವೆ. ಅದರ ಮೇಲೆ ವಾಹನಗಳು ಓಡಾಡಿ ಓಡಾಡಿ ಎಲ್ಲ ಸೌದು ಹೋಗಿಬಿಟ್ಟು ಒಂದು ರೀತಿಯಲ್ಲಿ ಚೂಪಿಗೆ ಚಾಕು ಥರ ಆಗ್ಬಿಟ್ಟಿದ್ದಾವೆ. ಏನಾದರೂ ವಾಹನಗಳ ಟೈರು ಸೌದು ಹೋಗ್ಬಿಟ್ಟು ಸ್ಪೀಡಾಗಿ ಬಂದು ಏನಾದ್ರೂ ಅನಾಹುತ ಸಂಭವಿಸಿದರೆ ಪ್ರಾಣ ಹಾನಿ ಅಂತ ಕಟ್ಟಿಟ್ಟ ಬುತ್ತಿ. ಒಂದು ಸ್ಟೇಡಿಯಂ ರಸ್ತೆಗೆ ಹೋಗುವ ಏನಿದೆ ಬಿ ಡಿ ರಸ್ತೆ, ಅಲ್ಲಿ ಸುಮಾರು ವರ್ಷ ಆಗ್ತಾ ಬಂತು, ಸೂಚನಾ ದೀಪಗಳೇ ಇಲ್ಲ. ಎರ್ರಾಬಿರ್ರಿ ವಾಹನಗಳು ಓಡಾಡ್ತವೆ. ಪ್ರಾಣ ಹೋದಾಗ ಪರಿಹಾರ ಘೋಷಣೆ ಮಾಡೋದಕ್ಕಿಂತ ಮುಂಚೆ ಉಸ್ತುವಾರಿ ಮಂತ್ರಿಗಳೇ ತಾವು ಗಮನಹರಿಸ್ಬೋದು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅಂಬೇಡ್ಕರ್ ಪುತ್ಥಳಿ ಹತ್ರ ಹಂಪ್ಸ್ಗಳು ಪ್ಲೇಟ್ಗಳ ಚಿಂದಿ ಚಿಂದಿಯಾಗಿ ಮೊಳೆ ಎದ್ದಿದ್ದಾವೆ. ನಾವು ಈಗ ಚಿತ್ರದಲ್ಲಿ ತೋರಿಸ್ತಾ ಇಲ್ಲ, ತಾವೇ ಖುದ್ದ ಕಣ್ಣಾರೆ ಕಾಣಬೇಕಾಗಿದೆ ಯಾವ ಸ್ಥಿತಿಯಲ್ಲಿದೆ ರಸ್ತೆಯ ಸ್ಥಿತಿ ಅಂತೇಳಿ. ಅಲ್ಲಿಂದ ತಾವು ಮುಂದೆ ಬಂದರೆ S B I bank, Kittur Chennamma Rani circle. ಆ ಸರ್ಕಲಲ್ಲಿ ಪೊಲೀಸರಿದ್ದೂ ಸಹ ಇಲ್ಲದಂಥ ಪರಿಸ್ಥಿತಿ ಕಂಡುಬರುತ್ತೆ. ತಾವು ದಿಢೀರಂತ ಭೇಟಿ ಕೊಡಬಹುದು. ಪೊಲೀಸು ರಸ್ತೆ ಮಧ್ಯೆ ನಿಂತ್ಕೊಂಡು ಯಾವುದೇ ಥರ ಸೂಚನೆ ನೀಡ್ತಾ ನೀಡ್ತಾ ಇಲ್ಲ. ಒಂದು ಕಡೆ ಸೈಡಲ್ಲಿ ನಿಂತಿರ್ತಾರೆ. ವಾಹನಗಳು ದಟ್ಟಣೆ ನೋಡಬೇಕಲ್ಲಿ. ಅಲ್ಲಿಂದ ನೀವು ಸ್ವಲ್ಪ ಮುಂದೆ ಬಂದರೆ ಗಾಂಧಿ ಸರ್ಕಲ್. ಗಾಂಧಿ ಸರ್ಕಲ್ ಸ್ಥಿತಿ ಏನಾಗಿದೆ? ಅಲ್ಲಿ ಕೂಡ ದೀಪಗಳ ವರ್ಕ್ ಇಲ್ಲ, ಅಲ್ಲಿ ದೀಪಗಳು ಕೆಲಸನೇ ಮಾಡ್ತಾ ಇಲ್ಲ. ಅಲ್ಲಿ ಕೂಡ ಭಾಳ ದಿನಗಳಿಂದನೂ ಇಲ್ಲ. ಇನ್ನು ಎಸ್ ಬಿ ಐ ಬ್ಯಾಂಕಲ್ಲಂತೂ ಸುಮಾರು ಅದು ಕೂಡ ವರ್ಷ ಆಗ್ತಾನೆ ಬಂತು, ಇದುವರೆಗೆ ಯಾವುದೇ ದುರಸ್ತಿಯಾಗಿಲ್ಲ. ಸರ್ಕಾರದಲ್ಲಿ ದುಡ್ಡಿಗೆ ಬರ ಇಲ್ಲ, ದುಡ್ಡಿಗೆ ಬರ ಅಂತಿರಲ್ಲ, ಆ ದುರಸ್ತಿ ಮಾಡೋಕ್ಕೆ ಯಾಕೆ ಬರ ಬಂದಿದೆ? ಪ್ರಾಣಹಾನಿ ಆಗ ಆದ್ರೆ ಸಂತೋಷನಾ ಸರ್ಕಾರಕ್ಕೆ? ಜೀವಗಳ ಜೊತೆಯಲ್ಲಿ ಚೆಲ್ಲಾಟ ಆಡ್ತಿದೆ ಸರ್ಕಾರ. ಅದರಿಂದ ಮಾನ್ಯ ಉಸ್ತುವಾರಿ ಹೊತ್ತಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಗೆ ಒಂದು ಸ್ವಲ್ಪ ಬೀಡಿ ರಸ್ತೆಯನ್ನು ಕಣ್ಣಾರೆ ಕಾಣ್ಬೋದಾಗಿದೆ. ಹಾಗೆ ಇಲಾಖೆಗಳಲ್ಲಿ ಜನಗಳ ಅಹವಾಲನ್ನು ತಾವೇ ಕಣ್ಣಾರ ನೋಡಿ ಕಿವಿಯಾರ ಕೇಳ್ಬೋದಾಗಿದೆ, ಅವರ ಪರಿಸ್ಥಿತಿ ಏನಾಗಿದೆ ಅಂತೇಳಿ. ಆದಷ್ಟು ಬೇಗ ಈ ಚಿತ್ರದುರ್ಗ ಜಿಲ್ಲೆ ಯಾವ ಮಟ್ಟಿಗಿದೆ, ನಗರನೂ ಸೇರಿ ಅಕ್ಕಪಕ್ಕದ ತಾಲೂಕುಗಳು ಸಹ ಯಾವ ಸ್ಥಿತಿಗೆ ತಿಳಿದೇವೆ ಅನ್ನೋದನ್ನು ತಾವು ಒಮ್ಮೆ ಸಮೀಕ್ಷೆ ಮಾಡಬೇಕಾಗಿದೆ. ತಾವು ಫೋಟೋಗಳು ಹಾಕ್ಕೊಂತೀರಾ? ನಾನು ನನ್ನ ಸ್ನೇಹಿತನ ಮಗಳ ಮದುವೆಗೆ ಹೋಗಿದ್ದೆ, ಸೊಸೆ ಮದುವೆಗೆ ಹೋಗಿದ್ದೆ, ಭಜನೆ ಮಂಡಳಿ ಉದ್ಘಾಟನೆ ಮಾಡಿದೆ ಅಂತ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತೀರಾ. ಅದ್ರ ಜೊತೆಯಲ್ಲಿ ಚಿತ್ರದುರ್ಗ ನಗರದ ಸ್ಥಿತಿಯನ್ನು ಒಮ್ಮೆ ತಾವು ಕಣ್ಣಾರೆ ಕಾಣಿ. ಈ ಸಿಟಿಗೆ ಹೋಗ್ತಕ್ಕಂಥ ಅಕ್ಕಪಕ್ಕದ ಚರಂಡಿಗಳು ಯಾವ ಮಟ್ಟಿಗೆ ಕಸದಿಂದ ತುಂಬಿ ತುಳುಕ್ತಿದೆ ಅನ್ನೋದನ್ನು ಸಹ ತಾವು ಕಣ್ಣಾರೆ ಕಂಡು ನಗರಸಭೆಗೆ ಚುರುಕು ಮುಟ್ಟಿಸೋದು ಅನಿವಾರ್ಯವಾಗಿದೆ. ಈ ಕೆಲಸವನ್ನು ತಾವು ಆದಷ್ಟು ಬೇಗ ಕೈಗೊಂಡು ಚಿತ್ರದುರ್ಗ ನಗರದ ರಸ್ತೆಗಳಿಗೆ ಒಂದು ಸೂಕ್ತವಾದ ಪರಿಹಾರನ ತಾವು ಕೈಗೊಳ್ಳಬೇಕಾಗಿದೆ. ಮೊದಲು ಮೊಟ್ಟ ಮೊದಲಾಗಿ ಏನು ಅಂಶಗಳಿದ್ದಾವೆ ಹಾಗೂ ಸೂಚನಾ ದೀಪಗಳ ಅಳವಡಿಕೆ, ದುರಸ್ತಿ ಬಹು ಮುಖ್ಯವಾಗಬೇಕಾಗಿದೆ. ಇಲ್ಲಾಂದರೆ ಯಾವ ಗಳಿಗೆಯಲ್ಲಿ ಯಾವ್ಯಾವ ಸಾವುಗಳು ಸಂಭವಿಸ್ತ ಅನ್ನೋದನ್ನು ಆ ದೇವರೇ ಕಾಪಾಡಬೇಕಾಗಿದೆ. ಅದರಿಂದ ತಾವು ಉಸ್ತುವಾರಿ ಮಂತ್ರಿಗಳಾಗಿ ಈ ಚಿತ್ರದುರ್ಗ ನಗರದ ಬಗ್ಗೆ ಸ್ವಲ್ಪ ಉಸ್ತುವಾರಿ ವಹಿಸ್ತೀರ ಅಂತೇಳಿ ನಗರದ ಜನರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರ.